ಹಾಯ್, ಹೆಲೋ, ನಮಸ್ತೆ. ನಟಿ ಅಮೂಲ್ಯ ಗೌಡ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದಾರೆ. Bigg boss Kannada OTT ಮತ್ತು Bigg boss Kannada ಸೀಸನ್ 9ರ ಸ್ಪರ್ಧಿಯಾಗಿದ್ದ ಅಮೂಲ್ಯ ಗೌಡ ಸದ್ಯ ತೆಲುಗು ಧಾರಾವಾಹಿಗಳಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಕಮಲಿ ಧಾರಾವಾಹಿ ಇವರಿಗೆ ಹೆಚ್ಚು ಖ್ಯಾತಿ ತಂದುಕೊಟ್ಟಿತ್ತು. ಈ ಧಾರಾವಾಹಿ 2018ರಲ್ಲಿ ಆರಂಭವಾಗಿ 2022ರಲ್ಲಿ ಮುಕ್ತಾಯ ಆಗಿತ್ತು. ಧಾರಾವಾಹಿಯಿಂದ ಅಮೂಲ್ಯ ಗೌಡ ಮತ್ತು ನಿರಂಜನ್ BS ಅವರ ಲವ್ ಗಾಸಿಪ್ ಹಬ್ಬಿತ್ತು. ಸದ್ಯ ಇಂದಿಗೂ ಇವರ ಅಭಿಮಾನಿಗಳಿಗೆ ಇದು ಕುತೂಹಲದ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಈ ಮಧ್ಯೆ ಅವರಿಗೆ ಇಲ್ಲಿವರೆಗೂ ಬಂದಿರುವ ಪ್ರಪೋಸಲ್ ಎಷ್ಟು ಅನ್ನೋದನ್ನ ಅಮೂಲ್ಯ ರಿವೀಲ್ ಮಾಡಿದ್ದಾರೆ. ಸದ್ಯ ತೆಲುಗು ಧಾರಾವಾಹಿಗಳಲ್ಲಿ ಬ್ಯುಸಿಯಾಗಿರುವ ಅಮೂಲ್ಯ ಗೌಡ ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ್ದಾರೆ. ಈ ವೇಳೆ ಅವರಿಗೆ ಎಷ್ಟು ಪ್ರಪೋಸಲ್ ಬಂದಿದೆ ಅಂತ ಕೇಳಲಾಗಿದೆ. ಇದಕ್ಕೆ ತುಂಬಾ ಪ್ರಪೋಸಲ್ ಬಂದಿದೆ ಅಂತ ಹೇಳ್ತಾ, ಈಗೆಲ್ಲ ಪ್ರಪೋಸ್ ಮಾಡೋದು ಸುಲಭ, ತುಂಬಾ ಈಸಿಯಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿಬಿಡ್ತಾರೆ. ಆದರೆ ಹಿಂದೆ ಆ ರೀತಿ ಇರ್ತಿರ್ಲಿಲ್ಲ. ನಾನು ಸ್ಕೂಲ್ನಲ್ಲಿ ಓದ್ತಾ ಇರಬೇಕಾದ್ರೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಒಬ್ಬ ಹುಡುಗ ನಾನು 8ನೇ ತರಗತಿಯಲ್ಲಿದ್ದಾಗ ನನ್ನನ್ನು ಫಾಲೋ ಮಾಡೋಕೆ ಶುರು ಮಾಡಿದ್ದ. ನನಗಿಂತ ಆತ 1 ವರ್ಷ ದೊಡ್ಡವನಾಗಿದ್ದ ಅಷ್ಟೇ. ನನ್ನ 8ರಿಂದ 10ನೇ ತರಗತಿ ಮುಗಿಯೋವರೆಗೂ ಆತ ನನ್ನನ್ನು ದಿನವೂ ಫಾಲೋ ಮಾಡ್ತಿದ್ದ ಎಂದಿದ್ದಾರೆ. ಆತ ನನ್ನನ್ನು ಮಾತನಾಡಿಸ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಆದರೆ ಪ್ರತಿದಿನವೂ ನನ್ನ ಹಿಂದೆ ಬರ್ತಾ ಇದ್ದ. ನಾನು ಕಾಲೇಜ್ಗೆ ಹೋದ್ಮೇಲೆ ಅಲ್ಲಿಯೂ ಬರ್ತಿದ್ದ. ಹೀಗೆ ಆತ ಒಮ್ಮೆ ನನ್ನನ್ನು ಮಾತನಾಡಿಸಲು ಬಂದಾಗ ನಾನು ತುಂಬ ಕೋಪದಿಂದ ವರ್ತಿಸಿದ್ದೆ. ಅದು ಅವನಿಗೆ ಬೇಜಾರಾಗಿ ಆಮೇಲೆ ಅದಲ್ಲಿಗೆ ಮುಗೀತು. 3-4 ವರ್ಷ ಆತ ದಿನವೂ ನನ್ನನ್ನು ಫಾಲೋ ಮಾಡಿದ್ದಾನೆ ಅಂತ ಅಮೂಲ್ಯ ಹೇಳ್ಕೊಂಡಿದ್ದಾರೆ. ನಿರಂಜನ್ ಮತ್ತು ಅಮೂಲ್ಯ ಅವರು ಪ್ರೀತಿಸ್ತಿದ್ದಾರೆ ಅನ್ನೋದು ನೆಟ್ಟಿಗರ ಅಭಿಪ್ರಾಯ. ಸದ್ಯ ಅಮೂಲ್ಯ ನಿರಂಜನ್ ಅವರ ಹೆಸರನ್ನ ತಮ್ಮ ಮೊಬೈಲ್ ಫೋನ್ನಲ್ಲಿ ಟಾಮ್ ಅಂತ ಸೇವ್ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡ್ತಾ, ನಾವಿಬ್ರು ಮುಂಚೆಯಿಂದಲೂ ಸ್ವಲ್ಪ ಹಾವು ಮುಂಗ್ಸಿ ರೀತಿ ಕಿತ್ತಾಡ್ತಿರ್ತೀವಿ, ಹಾಗಾಗಿ ಟಾಮ್ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಯಾರೋ ಫ್ಯಾನ್ಸ್ ಒಬ್ರು ಇದನ್ನ ಸ್ಟಾರ್ಟ್ ಮಾಡಿದ್ರು, ಅದು ಹಾಗೆಯೇ ಮುಂದುವರೆದಿದೆ. ನಾನು ಅವರನ್ನ ನನ್ನ ಅಂತ ಕರಿತೀನಿ ಎಂದಿದ್ದಾರೆ. ಈ ಹಿಂದೆ ತಮ್ಮ ಹಾಗೂ ನಿರಂಜನ್ ಅವರ ಲವ್ ಗಾಸಿಪ್ ಬಗ್ಗೆ ಮಾತನಾಡಿ ನಿರಂಜನ್ ನನಗೆ ಸಂಪೂರ್ಣ ಒಪ್ಪಿಗೆ ಎಂದಿದ್ರು ಅಮೂಲ್ಯ. ಮತ್ತೊಮ್ಮೆ ಈ ಬಗ್ಗೆ ಮಾತನಾಡಿ, ಇದು ನಾರ್ಮಲ್ ವಿಷಯ ಅಲ್ಲದೇ ಇರೋದ್ರಿಂದ ಯಾವುದೇ ಗಾಸಿಪ್ ಬಂದರೂ ಏನೇ ಬಂದರೂ ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಆಗಲಿ ಅಂತ ನಾವಿಬ್ರು ಟೈಮ್ ತೆಗೆದುಕೊಂಡಿದ್ದೀವಿ. ನಾವಿಬ್ರು ಸದ್ಯಕ್ಕೆ ಒಳ್ಳೆಯ ಫ್ರೆಂಡ್ಶಿಪ್ನಲ್ಲಿದ್ದೀವಿ. ನಾವಿಬ್ರು ಒಂದಾದರೆ ಒಳ್ಳೆಯದು, ಆಗಲಿಲ್ಲ ಅಂದರೂ ಬೇಜಾರಿಲ್ಲ ಅಂತ ಅಮೂಲ್ಯ ಗೌಡ ಹೇಳ್ಕೊಂಡಿದ್ದಾರೆ.